Hi, welcome to Nandu's Life Kannada. ಸುಮಾರು ವ್ಲಾಗುಗಳಲ್ಲಿ ಸ್ಟಾರ್ಟಿಂಗಿಂದ ಮಾತಾಡೋಕ್ಕಾಗಿರಲಿಲ್ಲ. ಹಾಗೆ ಸುಮಾರು ವೀಡಿಯೋಸಲ್ಲಿ ಮ್ಯೂಸಿಕ್ ಆ್ಯಡ್ ಮಾಡಿ ಬಿಟ್ಬಿಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ತುಂಬ ವ್ಲಾ ಡೈಲಿ ವ್ಲಾಗ್ ಆಗಿರೋದ್ರಿಂದ ಕಂಟೆಂಟ್ ಡೈಲಿ ವರ್ಕೇ ಅಲ್ವಾ. ಸೊ ಹಾಗಾಗಿ ಅದರಲ್ಲಿ ಸ್ವಲ್ಪ ಎಮೋಷ್ನಲ್ಲು ನನ್ನ ಸ್ಟೋರೀಸು ಎಲ್ಲನೂ ಸೇರಿರುತ್ತೆ. ಸೊ ಪ್ಲೀಸ್ ಪ್ರತಿಯೊಬ್ಬರು ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತಿನ ಸ್ಪೆಷಲ್ ಏನು, ಎಷ್ಟೊತ್ತಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಇವತ್ತಿನ ಸ್ಪೆಷಲ್ಲು ಇವತ್ತಿನ ಎಷ್ಟೊತ್ತಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಆ್ಯಕ್ಚುಲಿ ಹನ್ನೊಂದುವರೆಗೆ ಒಂದು ಎರಡು ಎರಡು ನಿಮಿಷ ಇಲ್ಲ ಒಂದು ಎರಡೆರಡು ಸೆಕೆಂಡ್, ಮೂರು ಮೂರು ಸೆಕೆಂಡ್, ಒಂದು ಹನ್ನೊಂದು ಸೆಕೆಂಡ್ ಈ ಥರ ವಿಡಿಯೋಸ್ ಮಾಡಿದೆ. ಹನ್ನೊಂದು ಮುಕ್ಕಾಲ್ಗೆ ಒಂದು ಎಳ್ನೀರು ಅಂಗಡಿ ಹತ್ರ ಇದೆ. ಈ ಬೇಸಿಗೆ ಕಾಲಕ್ಕೆ ತುಂಬ ಅಂದರೆ ತುಂಬ ಸೆಕೆ ಅಲ್ವಾ, ಬಾಯಿ ಒಣಗ್ತಾ ಇರುತ್ತೆ. ಸೊ ಹೋಟೆಲ್ ಹತ್ರ ನಾನಿದ್ದಾಗ ನನಗೆ ತುಂಬ ಬಾಯಾರಿಕೆ ಆಗ್ತಾ ಇರುತ್ತೆ. ಆ್ಯಂಡ್ ಟಿಫನ್ ಮಾಡಿದ್ಮೇಲೆ ಒಂದು ಎಳ್ನೀರು ಕುಡ್ಕೋತೀನಿ, ಸ್ವಲ್ಪ ವೆಯ್ಟ್ ಗೈನ್ ಆಗಿದೆ ಅಂತ ಅನ್ನಿಸ್ತು ಅದಕ್ಕೇ. ಸೊ ಟಿಫನ್ ಕಡಿಮೆ ಮಾಡಿ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರಲಿ ಅಂದ್ಬಿಟ್ಟು ಫಸ್ಟ್ ಎರಡು ಇಡ್ಲಿ ಆಮ್ಲೆಟ್ ತಿಂದ್ಬಿಟ್ಟು, ಇವತ್ತು ಸಂಡೇ ಅಲ್ವಾ, ಆಮ್ಲೆಟ್ ತಿಂದ್ಬಿಟ್ಟು ಹೋಗಿ ಒಂದು ಎಳ್ನೀರು ಕುಡ್ಕೊಂಡೆ. ಆಮೇಲೆ ಅಲ್ಲಿಂದ ಬಂದು ಆ್ಯಕ್ಚುಲಿ ಈಗ ಎರಡು ಮುಕ್ಕಾಲು ಅನ್ಕೋತೀನಿ ಟೈಮು, ಎರಡೂವರೆ ಟೈಮ್ ಈಗ. ಎರಡೂವರೆಗೆ ಚಿಕನ್ ತಂದು ಕೊಟ್ಟಿದ್ರು, ಮೊಟ್ಟೆ ಕೋಳಿ ಇದು. ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಹಿಟ್ಟು ಚಿಕನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ಒಲೆ ಮೇಲೆ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ, ಈಗ ಈರುಳ್ಳಿ ಕಟ್ ಮಾಡಿಕೊಂಡು ಹಾಕಬೇಕು. ಹಾಗೆ ಚಿಕನ್ ಮಸಾಲೆ ಎಲ್ಲನೂ ಹಾಕಿ ಸ್ವಲ್ಪ ಗಟ್ಟಿಯಾಗಿ ಸಾಂಬಾರು ಮಾಡಿ ಇಟ್ಕೊಂಬಿಡೋಣ ಅಂತ. ಇದನ್ನು ಆ್ಯಕ್ಚುಲಾಗಿ ನಾನು ತರಿಸಿದ್ದು ಬಂದು ಚಿಕ್ಕಮ್ಮ ಮನೆಯಲ್ಲೇ ಮಾಡಲಿ ಅಂತ, ಬಟ್ ಅವ್ರಿಗೆ ಪಾಪ ಗೊತ್ತಿಲ್ಲ, ಅದಕ್ಕೆ ನಾನು ಮಾಡ್ತಾಯಿದ್ದೀನಿ. ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ದಯವಿಟ್ಟು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಯಾಕಂದರೆ ತುಂಬ ಕಡಿಮೆ ವ್ಯೂಸ್ ಇದೆ ನನಗೆ. ಡಾಲರ್ ಕಂಪ್ಲೀಟ್ ಆಗಲಿಲ್ಲ ಅಂದರೆ ದುಡ್ಡು ಬರೋದಿಲ್ಲ. ಈ ತಿಂಗಳಾದರೂ ನನಗೆ ಡಾಲರ್ ಕಂಪ್ಲೀಟ್ ಆಗಿ ದುಡ್ಡು ಬರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಇವತ್ತು ಒಂಬತ್ತಲ್ವ ಡೇಟು. ಸೊ ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ ಏನಾದರೂ ನಂದು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಲಿಲ್ಲ ಅಂದರೆ ನಾನು ಮತ್ತೆ ಇನ್ನೊಂದು ಎರಡು ಒಂದು ತಿಂಗಳು ಮತ್ತೆ ಕಾಯಬೇಕು. ಸೊ ಪ್ಲೀಸ್ ಪ್ರತಿಯೊಬ್ಬರು ವೀಡಿಯೋಸ್ನ ನೋಡಿ, ಹಾಕಿದ ವೀಡಿಯೋಸ್ನೆಲ್ಲ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಒಂದು ವಿಷಯನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಏನಪ್ಪ ಅಂದರೆ, ಏನು ವಿಷಯ ಅಂತ ಹೇಳಿದ್ರೆ, ಸೊ ದುಡ್ಡಿಲ್ಲ ಅಂದರೆ ಮನುಷ್ಯನಿಗೆ ಬೆಲೆ ಇಲ್ಲ, ದುಡ್ಡಿಲ್ಲ ಅಂದರೆ ಮನುಷ್ಯನ ಎಷ್ಟು ಚೀಪಾಗಿ ನೋಡ್ತಾರೆ. ಸಾಧನೆ ಇರಬೇಕು, ಇಲ್ಲ ಮನುಷ್ಯನ ಹತ್ರ ದುಡ್ಡಿರಬೇಕು. ಸೊ ಸುಮಾರು ಈ ಮಾತು ಎಲ್ಲರಿಗೂ ಅನ್ವಯ ಆಗುತ್ತೆ. ಕೆಲವೊಬ್ಬರು ಇದನ್ನು ತುಂಬ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಸೊ ಇದರಿಂದ ಕೆಲವು ನನಗೆ ಬೇರೆಯವ್ರಿಗೆ ಏನೋ ನನಗೆ ಗೊತ್ತಿಲ್ಲ, ನನ್ಗೆ ತುಂಬಾ ಹರ್ಟ್ ಆಗ್ತಾ ಇರುತ್ತೆ ಒಂದೊಂದು ಟೈಮು. ನಮ್ಮ ಹತ್ರ ದುಡ್ಡಿದ್ರೆ, ನಾವೇನಾದರೂ ಒಂದು ಸಾಧನೆ ಮಾಡಿದರೆ ಇವತ್ತು ನಮಗೂ ಒಂದು ಮರ್ಯಾದೆ ಸಿಗ್ತಿತ್ತು ಸಮಾಜದಲ್ಲಿ ಅನ್ನೋದು ಒಂದು ಒಂದು ಮಾತು. ಯಾಕೆ ನಾನು ಈ ಮಾತನ್ನ ಹೇಳ್ತೀನಿ ಅಂದರೆ, ಯಾರೇ ಆಗಿರಲಿ ನಮ್ಮನ್ನು ನೋಡೋ ಒಂದು ಇದನ್ನೇ ಚೇಂಜ್ ಆಗಿಬಿಡುತ್ತೆ. ಸೊ ನಾವೇನು ಮಾಡ್ತೀವಿ, ಈ ಮಂತ್ ಏನಾದರೂ ನಂದು ಅಮೌಂಟ್ ಆಗ್ಬೋದು, ಈ ಮಂತ್ ಏನಾದರೂ ನಂದು ವೀಡಿಯೋಸ್ ಓಡ್ಬೋದು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಮೇಲೆ ಸರಿ ಹೇಳಿರ್ತೀವಿ ನಾವು, ಈ ಮಂತ್ ನಂಗೆ ಬರೋ ಮೂಮೆಂಟ್ ಇದೆ, ಸೊ ಬರ್ಬೋದು ಅಂತ ಹೇಳಿರ್ತೀವಿ. ಆಗೇನಾಗ್ಬಿಡುತ್ತೆ, ನೆಕ್ಸ್ಟ್ ಮಂತ್ ಬಂದಿಲ್ಲ ಅಂದಾಗ ಮತ್ತೆ ನಮ್ಮನ್ನು ಒಂಥರ ನೋಡೋದು, ನಾವೇನಾದರೂ ಹೇಳ್ದಾಗ ಮಾತಿಗೆ ಬೆಲೆ ಇಲ್ಲದೆ ಇರೋದು, ಇಲ್ಲ ಬೇರೆ ಯಾರೋ ಏನಾದರೂ ಒಂದು ಅವ್ರು ತೊಗೊಂಡಾಗಿರ್ಬೋದು, ಇಲ್ಲ ಅವ್ರೇನೋ ಒಂದು ಇದಾದಾಗಿರ್ಬೋದು, ನಮ್ಮ ಹತ್ರ ಮಾತಾಡೋ ರೀತಿ ಅದು ನಾವು ಎತ್ಕೊಂಡಾಗ ಮುರಿದಾಕ್ಬಿಡ್ತು, ಅಯ್ಯೋ ಹುಷಾರು ಹುಷಾರು ಅಂತ ಅನ್ನೋ ಇದು ಸುಮಾರು ಜನ ಹೆಣ್ಮಕ್ಳಿಗೆ ಅನುಭವ ಆಗಿರುತ್ತೆ. ಯಾರೋ ಒಂದು ಒಡವೆ ತೊಗೊಂಡಿರ್ತಾರೆ, ಬಟ್ ಅದನ್ನ ಮುಟ್ಟೋದಕ್ಕೂ ಕೆಲವ್ರು ಹಿಂಜರಿತಾ ಇರ್ತಾರೆ. ಇನ್ನು ಕೆಲವ್ರು ನನ್ನಂಥವ್ರು ಇರ್ತಾರಲ್ಲ, ಎಲ್ಲ ಹೋಗಿ ದಡಾರಂತ ಮುಟ್ಬಿಟ್ರೆ ಅವಾಗ ಅವ್ರು ಹುಷಾರು ಹುಷಾರು ನೋಡ್ಕೊಂಡು ಎತ್ಕೋ, ಮುರಿದೋಗ್ಬಿಟ್ರೆ ತುಂಬ ಕಷ್ಟಪಟ್ಟು ಇಸ್ಕೊಂಡಿದ್ದೀನಿ ಅಂತ ಹೇಳೋ ಮಾತುಗಳೆಲ್ಲ ಇರುತ್ತೆ. ಸೊ ಆಗ ಮನ್ಸಿಗೆ ಹರ್ಟ್ ಆಗುತ್ತೆ. ಅಂದರೆ ನನ್ನ ಲೈಫಲ್ಲಿ ನಾನು ಈ ಥರ ಮುಟ್ಟಬಾರ್ದು, ಅವರಾಗ ಅವ್ರು ಮುಟ್ಟು ಅಂದರೆ ಕೂಡ ನಾನು ಎರಡು ನಿಮಿಷ ಯೋಚನೆ ಮಾಡಬೇಕು ಅನ್ನೋ ನನಗೆ ಅವತ್ತು ಪಾಠ ಕಲಿಸ್ಕೊಡುತ್ತೆ. ಸೊ ಅದರಿಂದ ನನಗೆ ಇವತ್ತು ತುಂಬ ಮನಸ್ಸಿಗೆ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ, ಯಾರು ಏನೂ ಅಂದಿಲ್ಲ ಪಾಪ, ಯಾರು ಏನೋ ಒಂದು ಮಾತು ಅನ್ನೋಕ್ಕೆ ಹೋಗಲಿಲ್ಲ ನನ್ನ, ನಿನ್ನ ಕೈಲಿ ಏನೂ ಆಗಲ್ಲ ಅಂತಲೂ ಅನ್ನಲಿಲ್ಲ ನನ್ನ. ಆದರೂ ಇವತ್ತು ಹರ್ಟ್ ಆಯಿತು ಮನಸ್ಸಿಗೆ, ತುಂಬ ಹರ್ಟ್ ಆಯಿತು, ತುಂಬ ನೋವಾಯಿತು. ಯಾರಿಂದನೂ ಏನೋ ಒಂದು ಮಾತು ಕೇಳಲಿಲ್ಲ, ಯಾರು ನನ್ನ ಚೀಪಾಗೂ ನೋಡಲಿಲ್ಲ. ಸೊ ಅವರು ಟ್ರೈ ಮಾಡು ಮಾಡು, ನಾನು ಬಿಟ್ಬಿಡ್ತೀನಿ ಅಂದರೆ ಕೂಡ ಯಾಕೆ ಬಿಡ್ತೀಯಾ, ಏನೋ ಒಂದು ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಸಿಚುವೇಶನ್ನು ಇಲ್ಲ ನನ್ನ ಮನಸ್ಥಿತಿ ಹಾಗಾಗ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ ನನಗೆ. ನನಗೆ ಹಠ ಛಲ ಎರಡೂ ಜಾಸ್ತಿ ಆಗ್ತಾಯಿದೆ. ಏನಪ್ಪ ಅಂದರೆ, ಬದುಕಿದ್ರೆ ನಾಳೆ ದಿನ ನಾವು ಸತ್ತಾಗ ಕೂಡ ನಾಲ್ಕು ಜನ ಅನ್ಬೇಕು ನಮ್ಮನ್ನು, ಬದುಕಿದ್ರೆ ಇವಳ ಥರ ಬದುಕಬೇಕು ಅಂತ. ನಂಗೆ ಅದು ಅನ್ಸ್ಕೋಬೇಕು ಅಂತ ತುಂಬ ಆಸೆ. ಬಟ್ ನಮ್ಮಪ್ಪ ಇರಬೇಕಾದ್ರೆ ಒಂದು ಆಸೆ ಇತ್ತು, ನಮ್ಮಪ್ಪ ಎಲ್ಲಾದರೂ ಇದ್ದರೆ ನಿನ್ನ ಮಗಳು ಅವಳು ಅಂತ ಅನ್ಬಾರ್ದು ನಮ್ಮಪ್ಪಗೆ, ನೀನು ಅವ್ರ ಅಪ್ಪನ ಅಂತ ಕೇಳಬೇಕಾಗಿತ್ತು ನಮ್ಮಪ್ಪ. ನಾನು ಅಷ್ಟೇ ಎತ್ತರಕ್ಕೆ ಬೆಳಿಬೇಕಾಗಿತ್ತು. ಸೊ ನಮ್ಮಪ್ಪ ನಾನೆಲ್ಲಾದರೂ ಹೋದಾಗ ನನ್ನ ಐಡೆಂಟಿ ಹೇಗೆ ತೊಗೋತಾರೆ ಅಂದರೆ, ಓ ನೀನು ಚೊಕ್ಕಪ್ಪ ಮಗಳ ಅಂತ ಹೇಳಿ ನನ್ನ ಐಡೆಂಟಿ ತೊಗೋತಾರೆ. ಈಗ ಕೂಡ ತೊಗೋತಾರೆ. ಬಟ್ ನನ್ನ ಇಂಟರ್ಡ್ಯೂ ಒಂದು ಮಟ್ಟಕ್ಕೆ ಬೆಳೆದಾಗ ಎಲ್ಲಾದರೂ ನಮ್ಮಪ್ಪ ಹೋದಾಗ ಆಗ ನಮ್ಮಪ್ಪನ ಇಂಥವ್ರ ಅಪ್ಪನ ನೀವು ಪರವಾಗಿಲ್ಲ ಒಳ್ಳೆ ಮಗಳು ಇದ್ದಾಳೆ ನಿಮಗೆ ಅಂತ ಹೇಳಬೇಕಿತ್ತು. ಆ ಮಾತು ನಮ್ಮಪ್ಪ ಅನ್ಸ್ಕೋಬೇಕಿತ್ತು. ಇನ್ನೂ ಒಂದು ಸ್ವಲ್ಪ ದಿನ ನಮ್ಮಪ್ಪ ಇರಬೇಕಿತ್ತು ಅಂತ ಅನ್ನಿಸ್ತು ನನಗೆ. ಇನ್ನೊಂದು, ಹೋಗಿದ್ದ ಜೀವ ವಾಪಸ್ ಬರಲ್ಲ, ಆ ನೋವು ನಾನು ಮರೆಯೋಕ್ಕೂ ಆಗಲ್ಲ. ತುಂಬ ಯೋಚನೆ ಮಾಡಬೇಕಾದಾಗ ಇಲ್ಲ ಇನ್ನೇನೋ ಕಷ್ಟ ಬಂದಾಗ ಸಡನ್ನಾಗಿ ನೆನಪಾಗ್ತಾರೆ. ಸೊ ಈಗ ಸ್ವಲ್ಪ ಕಡಿಮೆ ಆಗಿದೆ ನನಗೆ ಫೋನು ಸಡನ್ ಸಡನ್ನಾಗಿ ನೆನಪು ಬಂದ್ಬಿಡೋದು, ಫೋನ್ ಮಾಡಬೇಕು ಅಂತ. ಅದೆಲ್ಲ ಸ್ವಲ್ಪ ಅವಾಯ್ಡ್ ಆಗಿದೆ ಅಂತ ಅನ್ನಿಸ್ತಾ ಇದೆ ಇವಾಗ. ಏನು ಅಷ್ಟೊಂದು ಇದಾಗೋದಿಲ್ಲ. ಬಟ್ ನೆನಪು ಬಂದಾಗ ಫೋಟೋಸ್ ನೋಡ್ಕೋತೀನಿ. ಬಟ್ ಜಾಸ್ತಿನೂ ಫೋಟೋ ನೋಡೋಕೆ ಹೋಗೋದಿಲ್ಲ. ಜಾಸ್ತಿ ಫೋಟೋ ನೋಡ್ತಾ ಇದ್ದಾಗ ಅಳು ಬಂದ್ಬಿಡುತ್ತೆ, ಇಲ್ಲ ಇನ್ನು ನೆನಪಾಗ್ಬಿಡ್ತಾರೆ, ದುಃಖ ಜಾಸ್ತಿ ಆಗಿಬಿಡುತ್ತೆ, ಒಂಥರ ಒಂಥರ ಆಗ್ಬಿಡ್ತೀನಿ ನಾನು, ಹೇಳ್ಕೊಳಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ. ಸೊ ಅದಕ್ಕಾಗಿ ಅದು ನೆನೆಸ್ಕೊಳ್ಳಲ್ಲ. ಸೊ ಅದೊಂದು ಆಸೆ ಇತ್ತು. ಆ್ಯಂಡ್ ಎಲ್ಲ ಒಂದು ಒಳ್ಳೆ ಸಕ್ಸಸ್ ಸಿಕ್ಕಿದ್ಮೇಲೆ, ಒಂದು ಒಳ್ಳೆ ಪೇಮೆಂಟ್ ಸಿಕ್ಕಿದ್ಮೇಲೆ ನಮ್ಮಪ್ಪನ ತಂದು ನನ್ನ ನಮ್ಮಪ್ಪಗೆ ಆ್ಯಕ್ಚುಲಿ ನಾನು ಹೇಳೇ ಇರಲಿಲ್ಲ. ನನಗೊಂದು ಆಸೆ ಇತ್ತು, ಆ ಆಸೆ ಈಡೇರಲಿಲ್ಲ. ಅದೊಂದು ಮನ್ಸಿಗೆ ಬೇಜಾರು. ನಾನು ಆಲ್ರೆಡಿ ಸೊತ್ತು ಒಂದು ಎರಡು ಮೂರು ವಿಡಿಯೋದಲ್ಲಿ ಹೇಳಿದ್ದೀನಿ ಇದನ್ನು. ಅದೊಂದು ಬೇಜಾರು. ಆ್ಯಂಡ್ ಸಾಧನೆ ಅನ್ನೋದು ಹೇಗಿರಬೇಕಪ್ಪ ಅಂದರೆ, ನಮ್ಮನ್ನು ಥೂ ಅಂದೋರು ಕೂಡ ಶಬ್ಬಾಷ್ ಅನ್ನೋ ರೀತಿ ಇರಬೇಕು ಅನ್ನೋದು ನನಗೊಂದು ಆಸೆ ಇದೆ. ಆ ಆಸೆ ನನಗೆ ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ. ತುಂಬ ಆಸೆ ಇದೆ ನನಗೆ. ತು ಸುಮಾರು ಜನ ಅಂದಿದ್ದಾರೆ ನನ್ನ, ಅದೆಲ್ಲ ಇವತ್ತು ಯಾಕೋ ತುಂಬ ನೆನಪು ಬರ್ತಾಯಿದೆ. ಅದಕ್ಕೆ ದುಡಿಮೆ ಇರಬೇಕು, ಇಲ್ಲ ಚಟದಿಂದ ನಾನು ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ. ನಾವು ಹೋಟೆಲ್ನ ಫುಟ್ಪಾತ್ ಮೇಲೆ ಇಟ್ಕೊಂಡಿದ್ದೀರಿ ಅಂತ ಚೀಪಾಗಿ ನೋಡಿರೋರು ಇದ್ದಾರೆ, ನಾವು ಸೀಟ್ ಮನೇಲಿದ್ರಿ ಅಂತ ನಮ್ಮ ಮನೆ ಒಳಗಡೆ ಬರದೇ ಇರೋರು ಇದ್ದಾರೆ. ಹಾಗೆಯೇ ನನ್ನ ನನ್ನ ಸ್ವಂತ ರಿಲೇಟಿವ್ ನಮ್ಮ ಅಮ್ಮನ ಕಡೆಯವರು ನಾನು ಕರಿಮಣಿ ಹಾಕಿದ್ದೀನಿ ಅಂದ್ಬಿಟ್ಟು ಅಂದಿದ್ದಾರೆ. ಹಾಕ್ಕೊಳ್ಳೋಕೆ ಬಟ್ಟೆ ಇಲ್ಲ ಅಂದ್ಬಿಟ್ಟು ನಾವು ಕೊಡ್ಸಿದ ಬಟ್ಟೆ ಎಲ್ಲ ಇದೆಯಾ, ಇನ್ನೂ ಎರಡು ವರ್ಷ ಮೂರು ವರ್ಷ ಆದರೂ ನಿಂಗೆ ಬಟ್ಟೆ ತೊಗೊಳಕ್ಕೆ ಯೋಗ್ಯತೆ ಇಲ್ವಾ ಅಂದಿದ್ದಾರೆ. ಇವಳಿಗೆ ಏನು ಕೆಲಸ ಬರುತ್ತೆ, ಓದಿ ಎಸ್ ಎಲ್ ಸಿ ಒಂದು ಸತಿ fail, second P U C pass ಆಗಿಲ್ಲ, ಕಂಪ್ಯೂಟ್ರ್ ಮಾ ಅದನ್ನು ಏನು ಕಲ್ತವಳೋ ಏನೋ, ಒಂದು ಹೂ ಕಟ್ಟಕ್ಕೆ ಬರಲ್ಲ, ಒಂದು ಅಡುಗೆ ಮಾಡೋಕ್ಕೆ ಬರಲ್ಲ, ಇವಳ ಕೈಯಲ್ಲಿ ಏನಾಗುತ್ತೆ ಅಂದಿರೋರು ಇದ್ದಾರೆ. ನನ್ನ ಇವತ್ತು ಅದು ಅಷ್ಟು ಜನ ಬಂದರೂ ಅಡುಗೆ ಅಡುಗೆ ಮಾಡೋಕ್ಕೂ ತಾಕತ್ತಿದೆ ನನಗೆ. ಸೊ ಚಿಕ್ಕ ಒಂದು ಏಯ್ಟೀನ್ ಇಯರ್ಸಿಗೆ ಮದುವೆ ಮಾಡಿದಾಗ ಸಣ್ಣ ಪುಟ್ಟ ತಪ್ಪಾದಾಗ ತವ್ರ ಮನೆಯವ್ರಿಗೆ ಇವ್ರು ಏನಾದರೂ ಅಂದರೆ ಅವರೇ ನನಗೆ ತವರಾಗಿತ್ತು. ಇಲ್ಲಿ ಏನಾದರೂ ನಡೆದಿದ್ದನ್ನ ಅಲ್ಲಿ ಹೇಳಿದ್ರೆ ಅವರು ನನ್ನ ತುಂಬ ಒಂಥರ ನೋಡೋರು, ಯಾವಾಗ ಬಂದರೂ ನಿನ್ನ ಮೇಲೆ ಕಂಪ್ಲೇಂಟ್ಸ್ ಇರುತ್ತೆ, ನೀನು ಹಾಗೆ ಹೀಗೆ ಅಂತ. ಸೊ ಈಗ ನನ್ನ ಹತ್ರ ಯಾರೂ ಮಾತಾಡೋದಿಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ತಮ್ಮನಿಗೆ ಆಸ್ತಿ ಮೇಲೆ ಆಸೆ, ಅವನು ನನಗೆ ಇಲ್ಲ ಅಂತ ಹೇಳ್ಕೊತಾನೆ. ಸೊ ಮದುವೆ ಸಾಲ ಒಪ್ಕೋತೀಯ, ನಿಂಗೆ ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂತ. ಅವ್ರು ಚೆನ್ನಾಗಿ ನೋಡ್ಕೊಂಡಿದ್ದಿದ್ರೆ ನಾನೇ ಆಸ್ತಿ ಹತ್ರ ಹೋಗ್ತೀನಿ ಅಂತ ನಾನು. ಇನ್ನೊಂದು ಸೋದ್ರ ಮಾವವ್ರಿಗೆ ತಂಗಿನೂ ತಂಗಿ ಮಗನ ಮೇಲೆ ಪ್ರೀತಿ ಜಾಸ್ತಿ, ನಾನಂದರೆ ಅಷ್ಟಕ್ಕಷ್ಟೇ. ನಾನು ನಮ್ಮಪ್ಪ ಅಂದರೆ ಯಾರಿಗೂ ಆಗ್ತಿರ್ಲಿಲ್ಲ. ಸೊ ನಮ್ಮಮ್ಮನೂ ನನ್ನ ನಮ್ಮಪ್ಪನ ಸ್ವಲ್ಪ ದೂರನೇ ಇಟ್ಟರು, ಮಗ ಅಂದರೆ ಇಷ್ಟ. ನಮ್ಮ ಮಾವಂದ್ರಿಗೂ ಅಷ್ಟೇ, ಅವ್ರ ತಮ್ಮ ಅವ್ನು ಏನೇ ಮಾಡಿರಲಿ, ಅವನು ಎಷ್ಟೇ ಇದಾಗಿರಲಿ, ನಮ್ಮಮ್ಮ ಏನೇ ಮಾತಾಡಿರಲಿ, ಏನೇ ಅಂದಿರಲಿ, ನಮ್ಮಮ್ಮ ಅಂದ್ರೆ ಇಷ್ಟ. ಬಟ್ ನಾವೇನೂ ಮಾತಾಡದೆ ಏನೂ ಅಂದೆ ನಾವೆಲ್ಲರಿಗೂ ದೂರ. ಸೊ ನನಗೆ ತುಂಬ ನೆನಪಾಯಿತು ಇವತ್ತಿನ ದಿನ. ನಾನು ಆವಾಗಲೇ ತುಂಬ ಹತ್ತು ಕೂಡ ಹತ್ತುಬಿಟ್ಟೆ ನಾನು. ಆಗ್ತಿಲ್ಲ ಇವತ್ತು ನನ್ನ ಕೈಯಲ್ಲಿ ಅಂತ. ಮನೇಲಿ ಬೈದು ಕೂಡ ಬೈದರು, ಯಾಕೆ ಅಳ್ತಾ ಇದೆಯಾ ಅಂತ. ಬಟ್ ರೀಸನ್ ಇಲ್ಲ, ಮನ್ಸಿಗೆ ತುಂಬ ಬೇಜಾರಾಗ್ತಾ ಇದೆ ಅಂತ. ಗೊತ್ತಾಗ್ತಿಲ್ಲ ಏನಕ್ಕೆ ಇವತ್ತು ಇಷ್ಟು ಮನ್ಸಿಗೆ ನೋವಾಗ್ತಾ ಇದೆ ಅಂತ. ಮಗಳು ಫೀಸ್ ಕಟ್ಟಿಲ್ಲ ಇನ್ನು, ನಾನು ಲಾಸ್ಟ್ ಇದರಲ್ಲಿ ಹೇಳ್ದಂಗೆ ನಮ್ಮದೇ ನಮಗೆ ಕಷ್ಟ ಇದೆ. ಮಗಳು ಫೀಸ್ ಕಟ್ಟಿಲ್ಲ, ಹೋಟೆಲಲ್ಲಿ ಬಿಸ್ನೆಸ್ ಇಲ್ಲ, ಜೀವನ ತುಂಬ ಕಷ್ಟ ಇದೆ, ಕಷ್ಟ ಆಗ್ತಾ ಇದೆ. ಮಾಡ್ತಾ ಇರೋ ಯಾವ ಕೆಲಸನೂ ಸಕ್ಸಸ್ ಆಗ್ತಾ ಇಲ್ಲ. ಸೊ ಏನು ಮಾಡಬೇಕು? ಒಂದೊಂದು ಟೈಮ್ ಅನಿಸುತ್ತೆ, ಇರೋದ್ಕಿಂತ ಎಲ್ಲಾದರೂ ಹೋಗ್ತಾ ಇರ್ಬೇಕಾದ್ರೆ ಯಾವುದಾದ್ರೂ ಗಾಡಿ ಬಂದು ಗುದ್ದಿದ್ರೆ ಮನುಷ್ಯ ನನ್ನ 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 ನಾನು ಕೇಳ್ಕೊತೀನಿ. ನಾನು ಎಲ್ಲಾದರೂ ಹೋಗ್ತಾ ಇರಬೇಕಾದ್ರೆ ಜೋರಾಗಿ ಬಂದು ನನಗೆ ಪರಿವಿರಬಾರ್ದು, ಅರಿವೇ ಇರಬಾರ್ದು ನನಗೆ, ಆ ಗಾಡಿವನ್ಗೂ ಅರಿವಿರಬಾರ್ದು, ಬಂದು ಗುದ್ಬಿಡ್ಬೇಕು, ಪಟ್ಟಂತ ಹೋಗ್ಬಿಡ್ಬೇಕು ಜೀವ. ಅವಾಗಾದರೂ ನನ್ನ ಮನೆಯವ್ರಿಗೇನಾದರೂ ಒಳ್ಳೇದಾಗುತ್ತೆ ಆಗುತ್ತಾ, ನನ್ನ ಮಗಳಿಗೇನಾದರೂ ಆಗುತ್ತಾ ಅಂತ ಅನಿಸುತ್ತೆ.
ಯಾಕೆ ಅಂದರೆ ನನ್ನ ಕೈಲಿ ಏನೂ ಆಗ್ತಿಲ್ಲ, ನಾನು ಮಾಡೋ ಯಾವ ಕೆಲಸದಿಂದನೂ ಏನೂ ಆಗ್ತಿಲ್ಲ, ಏನು ಮಾಡಿದ್ರೂ ಆಗ್ತಿಲ್ಲ. ಒಂದು ಇವಾಗ ಯೂಟ್ಯೂಬ್ ಮಾಡಿದ್ದೀನ, ಯೂಟ್ಯೂಬಿಂದನೂ ಏನೂ ಒಂದು ರೂಪಾಯಿ ಬರ್ತಿಲ್ಲ. ಕುಚ್ಚು ಕಟ್ತೀನಿ ಅಂತ ಒಂದಷ್ಟು ಜನ ಕೇಳಿದೆ, ಅದರಿಂದನೂ ಏನೂ ಕೆಲಸ ಆಗಲಿಲ್ಲ. ಅದಕ್ಕೆ ಇವತ್ತು ಅಷ್ಟು ಮನ್ಸಿಗೆ ಬೇಜಾರಾಗ್ತಾ ಇದೆ ಏನೋ ಗೊತ್ತಿಲ್ಲ, ಅದು ತುಂಬ ಕಾಡ್ತಾ ಇದೆ ಇವತ್ತು ಮನುಷ್ಯ ನೋವು. ನಮ್ಮಪ್ಪ ಇದ್ದಿದ್ದರೆ ಹೇಳ್ಕೊತಿದ್ನೇನೋ, ಅಪ್ಪ ನಂಗೆ ಇವತ್ತು ಕಷ್ಟ ಇದೆಪ್ಪ, ನನ್ನ ಮಗಳು ಫೀಸ್ ಕಟ್ಟಿಲ್ಲ, ಒಂದು ಐದು ಸಾವಿರ ಕೊಡ್ತೀಯಾ ಅಂತ ಕೇಳಿದ ತಕ್ಷಣ ಏನಾದರೂ ಅಕೌಂಟಿಗೆ ಹಾಕ್ತಿದ್ರೇನೋ ಹಾಕ್ತಿದ್ರು. ಅವ್ರಿಗೆ ಎಷ್ಟೇ ಕಷ್ಟ ಇರಲಿ, ನಮ್ಮಮ್ಮ ನನ್ನ ತಮ್ಮ ಜೊತೇಲಿ ಇರಲಿಲ್ಲ. ಆದರೂ ನನಗೆ ನನಗೆ ಇವತ್ತು ಕಾಸು ಬೇಕಪ್ಪ, ನಂಗೆ ತುಂಬ ಕಷ್ಟ ಇದೆ ಅಪ್ಪ, ನನ್ನ ಕೈಲಿ ಆಗ್ತಿಲ್ಲಪ್ಪ, ನಾನು ಏನಾದರೂ ಮಾಡ್ಕೊಂಬಿಡ್ತೀನಿ ಅಂದರೆ ಸಾಕು, ನಮ್ಮಪ್ಪ ಹೋಗ್ಬಿಟ್ಟು ಕೆಲಸ ಮಾಡಿದ ಕಾಸನ್ನ ಒಬ್ಬರಿದ್ದರು ಅವ್ರ ಕೈಯಲ್ಲಿ ನನ್ನ ಅಕೌಂಟಿಗೆ ಹಾಕ್ಸ್ತಿದ್ರು. ನೀನು ಚೆನ್ನಾಗಿರ್ಬೇಕಮ್ಮ, ನೀನು ಅಳಬೇಡಮ್ಮ, ನೀನು ನೋವು ತಿನ್ನಬೇಡಮ್ಮ ಅಂತ. ಇವತ್ತು ನಾನು ಆ ಮಾತು ಕೇಳೋಕೆ ನಮ್ಮಪ್ಪ ಇಲ್ಲ, ನಮ್ಮಪ್ಪ ಹತ್ರ ಆ ಮಾತು ಕೇಳೋಕೆ ನನಗೆ ಅದೃಷ್ಟ ಇಲ್ಲ. ಕರೆದೆ ಬಾ ಅಂತ, ಬರಲಿಲ್ಲ. ಮನ್ಸಿಗೆ ತುಂಬ ನೋವಾದಾಗ ಹೇಳ್ಕೊಳಕ್ಕೆ ಯಾರೂ ಇಲ್ಲ ಅಂತ ಅನಿಸುತ್ತೆ. ಸೊ ಮಕ್ಳ ಹತ್ರ ಹೇಳ್ಕೊಳಕ್ಕಾಗಲ್ವಲ್ಲ, ನನ್ನ ಮಗಳಿಗೆ ಏನೂ ಹೇಳಲ್ಲ ನನ್ನ ಪಾಪ, ಅದಕ್ಕೆ ನನ್ನ ನೋವು ಅರ್ಥ ಆಗಬಾರ್ದು ಅಂತ ಹೇಳಿ ನಾನು ನನ್ನ ನೋವಲ್ಲಿದ್ದೀನಿ ಅಂತ ನಾನು ತೋರಿಸ್ಕೊಳ್ಳಲ್ಲ ಅವಳ ಹತ್ರ, ನಾನು ನಗ್ನಗ್ತಾ ಇದ್ದೀನಿ ಅಂತಲೇ ತೋರಿಸ್ಕೊಳ್ಳೋದು. ಆ್ಯಕ್ಚುಲಾಗಿ ನಾನು ಎಲ್ಲೇ ಇರಲಿ, ನಂಗೆ ನೋವು ಆದಾಗ ನಾನು ಹತ್ತು ಬಿಡ್ತೀನಿ ಜೋರಾಗಿ. ಇಲ್ಲ ನಾನು ಸಪ್ಪಗಿದ್ರೆ ನನ್ನ ಎಲ್ಲರೂ ಬಂದು ಕೇಳ್ತಾರೆ, ಯಾಕೆ ಸಪ್ಪಗಿದ್ಯಾ, ನೀನು ಹಿಂಗಿರಬೇಡ, ನೀನು ನಗ್ನಗ್ತಾ ಇರು, ನೀನು ನಗ್ನಗ್ತಾ ಇದ್ರೇ ನೀನು ಚೆನ್ನಾಗಿರೋದು ಅಂತ. ಇವತ್ತೊಂದು ತಾತ ಬಂದು ನನಗೆ ಒಂದು ಹತ್ತು ಸತಿ ಕೇಳಿದೆ, ನಂಗೆ ಮಾತಾಡೋಕ್ಕೆ ಮನಸ್ಸಿಲ್ಲ, ಕಾಸು ಕೇಳಿದ್ರು, ಕೊಟ್ಟಿದ್ದು ಮೊನ್ನೆ ಇದಕ್ಕೆ ಕೊಟ್ಟಿದ್ರು, ಕೊಡಮ್ಮ ಅಂದರೆ ನಾನು ಒಂಥರ ಗದರ್ದಂಗೆ ಹೇಳ್ದೆ, ಇರಿಟೇಷನ್ ಆಗ್ತಿತ್ತು ಯಾಕೋ. ಆಗ ತಾತ ಇದ್ಕೊಂಡು ಕಾಸು ಕೊಡಬೇಕಮ್ಮ ಅಂದರು, ನನಗೆ ಫೋನ್ ಮಾಡಮ್ಮ ಅಂದರು. ನನಗೆ ಗೊತ್ತಿಲ್ಲ ತಾತ, ಹೊರಡಿ ನೀವು ಅಂತ ಹೇಳಿದೆ. ನೀನು ಹಿಂಗಿರಬೇಡ ಅಮ್ಮ, ಯಾಕಮ್ಮ ಹಿಂಗಿದೆಯಾ, ನಿನ್ನ ಮನ್ಸಿಗೆ ಬೇಜಾರಾಗುತ್ತಮ್ಮ, ಸಪ್ಪಗಿರಬೇಡಮ್ಮ ಅಂತ ಹೇಳಿದರು. ನಾನೇನು ಮಾತಾಡಲಿಲ್ಲ, ನನ್ನ ತಲೆ ತಗ್ಸ್ಕೊಂಡು ಕುತ್ಕೊಂಬಿಟ್ಟೆ, ಸೈಲೆಂಟಾಗಿ ಹೋಗ್ಬಿಟ್ರು. ಆ ಸಿಚುವೇಶನಲ್ಲಿ ನನಗೇನು ಹೇಳೋಕ್ಕಾಗಲಿಲ್ಲ ಅವ್ರಿಗೆ. ಸೊ ಇವತ್ತೆಲ್ಲ ನನಗೆ ಇದೇ ಪರಿಸ್ಥಿತಿ. ಗೊತ್ತಿಲ್ಲ, ಬೆಳಗ್ಗೆ ಚೆನ್ನಾಗೇ ಇದ್ದೆ, ಸಡನ್ನಾಗಿ ಒಂಥರ ಮನಸ್ಸು ಹರ್ಟ್ ಆಯ್ತು, ಸಡನ್ನಾಗಿ ಒಂಥರ ಅನ್ನಿಸ್ತು, ಇದರಿಂದ ಏನೂ ಆಗ್ತಿಲ್ಲ ಅಂತ ಒಂದು ಬೇಜಾರು. ವಿಡಿಯೋ ಹಾಕಿದ್ಮೇಲೆ ಒಂದು ಫಾರ್ಟಿ ಮಿನಿಟ್ಸ್, ಒಂದು ಟ್ವೆಂಟಿ ಒನ್ ಅವರ್ ಆದರೆ ಕೂಡ ಒಂದು ಹದಿನಾಲ್ಕು ಹದಿನೈದು ಹದಿನೈದು ವ್ಯೂಸ್ ಅಷ್ಟೇ ಇತ್ತು. ಸೊ ರೀಚ್ ಆಗಿಲ್ಲ ಅಂದಾಗ ಇಷ್ಟು ಕಷ್ಟಪಟ್ಟು ವಿಡಿಯೋಸ್ ಮಾಡಿದಾಗ ಬೇಜಾರಲ್ವ.
ಸೊ ಇಷ್ಟೇ ಮನಸ್ಸಿಗೆ ಬೇಜಾರಾಗಿದ್ದು. ಸೊ ಅನ್ನ ಬೇಯ್ತಾ ಇದೆ, ಸಾಂಬಾರಿಗೆ ಇಟ್ಟಿದ್ದೀನಿ. ಮೊಟ್ಟೆ ಕೋಳಿ ಸಾರು ಮಾಡಿಬಿಟ್ಟು ಬಟ್ಟೆ ಒಗಿಬೇಕು. ಸ್ವಲ್ಪ ಜಾಸ್ತಿ ಇದೆ ಇವತ್ತು ಬಟ್ಟೆ, ಬಟ್ಟೆ ಒಗಿಬೇಕು. ಬಟ್ಟೆ ಒಗೆದ್ಬಿಟ್ಟು ಆಚೆ ತೊಳೆದ್ರೆ ಇವತ್ತಿನ ಕೆಲಸ ಆಲ್ಮೋಸ್ಟ್ ಅರ್ಧಕ್ಕೆ ಮುಗಿಯುತ್ತೆ. ಸೊ ಬನ್ನಿ ಕಂಟಿನ್ಯೂ ಮಾಡೋಣ ಕೆಲಸನ.
ಫೈನಲಿ ಎಲ್ಲ ಕೆಲಸ ಮುಗೀತು. ಇನ್ನು ಅಡುಗೆ ಮನೇಲಿ ಸ್ವಲ್ಪ ಪಾತ್ರೆ ಇದೆ, ಸೊ ನೋಡೋಣ, ಆದರೆ ಉಜ್ತೀನಿ, ಇಲ್ಲ ಅಂದರೆ ಇಲ್ಲ. ಉಜ್ಜಿದ್ರೆ ಖಂಡಿತವಾಗ್ಲೂ ವಿಡಿಯೋ ತೋರಿಸ್ತೀನಿ. ಇನ್ನು ಅನ್ನ ಆಯಿತು, ರಸ ತೊಗೊಂಬಂದಿದ್ದೀನಿ ಚಿಕ್ಕಮ್ಮ ಮನೆಯಿಂದ, ರಸ ಬಿಸಿ ಇಡಬೇಕು. ಸೊ ಊಟ ಮಾಡಿಬಿಟ್ಟು ಮಲ್ಗೋದು, ಇಲ್ಲಾಂದರೆ ಅಂಗಡಿಯಲ್ಲಿ ಹೋಗಿ ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಟೈಮ್ ಪಾಸ್ ಮಾಡ್ಕೊಂಬರೋದು, ಇಷ್ಟೇ ಇವತ್ತಿನ ಕೆಲಸ. ಸೊ ಇವತ್ತು ನಾನು ಸ್ಟಾರ್ಟ್ ಮಾಡಿದ್ದು ಹೇಗೆ ಕೆಲಸ ವರ್ಕ್ ಅಂದರೆ ತುಂಬ ಸಿಂಪಲ್ ಆಗಿದೆ ವ್ಲಾಗ್, ಆದರೆ ಎಮೋಷ್ನಲ್ ಆಗಿದೆ ಇವತ್ತು. ಒಂದು ಮನಸ್ಸಿಗೆ ನೋವಾದಾಗ ಅದನ್ನ ಸ್ಟ್ರಾಂಗ್ ಆಗಿ ಹೇಗೆ ಹಿಡ್ದಿಟ್ಕೋಬೇಕು, ಹಾಗೆ ನಮ್ಮ ನಮ್ಮವರೇ ಅಂದ್ಕೊಂಡಾಗ ನಮ್ಮನ್ ನಮಗೆ ಅವರಿಂದನೇ ನೋವಾದಾಗ ನಮಗಾಗೋ ದುಃಖ ಇದೆಯಲ್ಲ, ಕೇಳ್ಕೊ ಯಾರಾದರೂ ಒಂದು ಪಟಾರ ಅಂತ ಕೆನ್ನೆ ಹೊಡೆದ್ರು ನಾವು ಸಹಿಸ್ಬೋದು. ಬಟ್ ನಮಗೆ ಬೇರೆಯವರ ನಮ್ಮ ಸ್ವಂತದವ್ರದಿಂದನೇ ಆದಂಥ ನೋವು, ನಮ್ಮವ್ರಿಗೆ ನಮಗೆ ಕೊ ನಮ್ಮವರೇ ನಮಗೆ ಕೊಟ್ಟಂಥ ನೋವನ್ನ ನಾವು ಯಾವತ್ತೂ ಮರೆಯೋದಕ್ಕಾಗೋದಿಲ್ಲ. ಅದು ಒಂಥರ ನಮಗೆ ಜೀವನದಲ್ಲಿ ದೊಡ್ಡ ಪಾಠ ಕಲಿಸ್ದಂಗೆ ನೋಡಿ. ತುಂಬ ಚೆನ್ನಾಗಿ ಜೀವನದ ಒಂದು ಚಿತ್ರನ ಅರ್ಥ ಮಾಡಿಸಿ ಬಿಟ್ಬಿಡ್ತಾರೆ. ಸೊ ಅವ್ರಿಗೆ ಎಮೋಷ್ನಲ್ಸ್ ಇರೋದಿಲ್ಲ, ಆ ಎಮೋಷ್ನಲಲ್ಲೇ ಆಟ ಆಡ್ಬಿಡ್ತಾರೆ ಅವರು. ಬಟ್ ನಾವು ಆ ಎಮೋಷ್ನಲ್ ಇಟ್ಕೊಂಡು ಫೂಲ್ ಆಗಬಾರ್ದು, ಪ್ರತಿಯೊಂದನ್ನು ಯೋಚನೆ ಮಾಡಿ ಕೆಲಸ ಮಾಡಬೇಕು ಅಂತ ಹೇಳ್ತಾ, ಸೊ ಪ್ಲೀಸ್ ಪ್ರತಿಯೊಬ್ಬರು ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ನನಗೆ ಇಷ್ಟು ರಿಕ್ವೆಸ್ಟ್ ಮಾಡೋದು ಬಿಟ್ಟರೆ ಬೇರೆ ಏನೂ ಗೊತ್ತಾಗ್ತಾ ಇಲ್ಲ. ಸೊ ಏನಪ್ಪ ಅಂದರೆ ವಿಡಿಯೋಸ್ ಕಷ್ಟಪಟ್ಟು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ಏನೋ ನಿಮ್ಮ ಹತ್ರ ಸಿಂಪತಿ ಗಿಟ್ಸ್ಕೊಳ್ಳೋದಕ್ಕೆ ಅಂತ ಅಲ್ಲ. ಎಷ್ಟು ಕಷ್ಟ ಆಗುತ್ತೆ ನನಗೆ ಅಂದರೆ ಒಂದು ನಿಮಿಷ ಲೇಟ್ ಆದರೆ ಕೂಡ ನನಗೆ ಅದು ನನ್ನ ಪೂರ್ತಿ ಕೆಲಸದ ಮೇಲೆ ಹೊಡೆತ ಬೀಳುತ್ತೆ. ಸೊ ಬೆಳಗ್ಗೆ ಹೊತ್ತು ವಿಡಿಯೋ ಮಾಡೋಕ್ಕೆ ನಿಂತ್ಕೊಂಡ್ರೆ ಆಲ್ಮೋಸ್ಟ್ ಯೂಟ್ಯೂಬರ್ಸ್ಗೆ ಗೊತ್ತಿರುತ್ತೆ ಆ ಕಷ್ಟ. ಬಟ್ ನನಗೆ ಕೆಲವ್ರಿಗೆ ಸ್ಕಿಪ್ ಮಾಡಿದ್ರು ಕೆಲಸನ ಇವತ್ತರ ನಾಳೆ ಮಾಡ್ಕೋಬೋದು ಅಂತ ಹೇಳಿ ಇದು ಮಾಡ್ಬೋದು. ಬಟ್ ನನ್ನ ಕೆಲಸ ಹಾಗಲ್ಲ, ಸ್ಕಿಪ್ ಮಾಡೋ ಹಾಗೆ ಇಲ್ಲ ನನ್ನ ಕೆಲಸನ. ಪೂರ್ತಿ ಕೆಲಸ ಮುಗಿಸ್ಬೇಕು, ಹೋಟೆಲ್ ಕೆಲಸನೂ ಮಾಡಬೇಕು, ಮನೆ ಕೆಲಸನೂ ಮಾಡಬೇಕು, ವೀಡಿಯೋಗಳು ಮಾಡ್ಕೋಬೇಕು. ಈ ಮೋಟಿವೇಶ್ನಲ್ ಸ್ಪೀಚಸ್ ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ನನ್ಗೆ ಹೇಗೆ ಅನ್ನಿಸ್ತಿತ್ತು ಅಂದರೆ, ಒಂದು ದಿನಕ್ಕೆ ಬರೋಬ್ಬರಿ ಒಂದು ಎರಡರಿಂದ ಎರಡರಿಂದ ಮೂರು ವಿಡಿಯೋ ಮಾಡಿ ಇಟ್ಕೊಂಡ್ಬಿಟ್ರೆ ಎರಡು ದಿನಕ್ಕೆ ನನಗೆ ಎರಡು ಟೈಮ್ ವಿಡಿಯೋ ಹಾಕ್ತೀನಿ, ಒನ್ ಟೈಮ್ ವಿಡಿಯೋ ಹಾಕ್ತೀನಿ ಅಂತ ಕೂಡ ನಂಗೆ ಎರಡು ದಿನ ಮೂರು ದಿನ ಚಿಂತೆ ಇರ್ತಾ ಇರಲಿಲ್ಲ. ಸೊ ಈಗ ಏನಾಗ್ಬಿಟ್ಟಿದೆ ಅಪ್ಪ ಅಂದರೆ, ದಿನಾ ವ್ಲಾಗ್ ಮಾಡೋದ್ರಿಂದ, ದಿನಾ ನಾನು ಅದು ವಿಡಿಯೋಸ್ ಶೂಟ್ ಮಾಡ್ಕೊಳ್ಳೋದ್ರಿಂದ ಅವತ್ತಿನ ಕೆಲಸನೂ ಮುಗಿಸ್ಕೋಬೇಕು, ಈ ಕಡೆ ವಿಡಿಯೋಸು ಮಾಡ್ಕೋಬೇಕು, ಬಟ್ ಕಂಟೆಂಟ್ ಹುಡ್ಕೋಬೇಕು, ತಮ್ನೈಲ್ ಮಾಡ್ಕೋಬೇಕು, ಎಡಿಟ್ ಮಾಡಬೇಕು. ಎರಡು ನಿಮಿಷ ಲೇಟ್ ಆದರೆ ಸೊ ಇಲ್ಲಿ ಕೆಲಸದ ಬಗ್ಗೆನೂ ಇದಾಗುತ್ತೆ. ಇಲ್ಲ ಹೋಟೆಲಲ್ಲಿ ಕುತ್ಕೊಂಡು ಮಾಡ್ಕೊಳೋಣ ಅಂದಾಗೆ ಕಸ್ಟಮರ್ ಕಡೆ ಗಮನ ಕೊಟ್ಟಿಲ್ಲ ಅಂದರೆ ಕಸ್ಟಮರ್ ಹೋಗ್ತಾರೆ. ಸೊ ಇದನ್ನು ಬ್ಯಾಲೆನ್ಸ್ ಮಾಡಿ ನಾನು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ನಾನು ತುಂಬ ರಿಕ್ವೆಸ್ಟ್ ಮಾಡಿ ನಿಮ್ಮನ್ನು ಕೈ ಮುಗಿದು ಬೇಡ್ಕೋತಾ ಇದ್ದೀನಿ, ದಯವಿಟ್ಟು ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ನನ್ನ ಡಾಲರ್ ಕಂಪ್ಲೀಟ್ ಆಗಿ ನನಗೆ ಕೈಗೆ ದುಡ್ಡು ಬರೋ ಥರ ಆಗಲಿ. ನನ್ನ ಮಗಳ ಫೀಸ್ ಕಟ್ಟಿಲ್ಲ ಫ್ರೆಂಡ್ಸ್, ನಾನು ನಾನು ಲಾಸ್ಟ್ ಇದರಲ್ಲೇ ಹೇಳಿದ್ದೀನಿ, ತುಂಬ ಅಂದರೆ ತುಂಬ ಕಷ್ಟ ಆಗ್ತಾದೆ. ನನ್ನ ಮನೆ ಕೆಲಸ ಕೂಡ ಹುಡುಕ್ತಾ ಇದ್ದೀನಿ, ಬಟ್ ನನಗೆಲ್ಲೂ ಮನೆ ಕೆಲಸನೂ ಸಿಗ್ತಾ ಇಲ್ಲ. ಯಾಕೆಂದರೆ ಆಲ್ಮೋಸ್ಟ್ ಅವರೆಲ್ಲ ಕೇಳೋದು five o'clock six o'clock ಆ ಥರ ಕೇಳ್ತಾರೆ. ಸ ಟೆನ್ ಓ ಕ್ಲಾಕ್ ಒಳಗಡೆ ಎಲ್ಲ ಕೆಲಸ ಮುಗ್ದಿರುತ್ತೆ, ಬಟ್ ನಾನು ಹೋಗಬೇಕಾಗಿರೋದು ಟೆನ್ ಓ ಕ್ಲಾಕ್ ಮೇಲೇ. ಮಗಳನ್ನ ಸ್ಕೂಲಿಗೆ ಬಿಡಬೇಕು, ಅಮ್ಮಗೆ ಒಂದು ಟಿಫನ್ ಏನಿದೆ ಅದು ನೋಡ್ಕೋಬೇಕು, ಹೋಟೆಲಲ್ಲಿ ಹೋಟೆಲ್ ಕೆಲ್ಸ ಹೋಟೆಲ್ ಕೆಲಸ ನೋಡಬೇಕು. ಸೊ ಇಷ್ಟೆಲ್ಲ ನಾನು ಮಾಡಿಕೊಂಡು ಇಷ್ಟೆಲ್ಲ ಮುಗಿಸ್ಕೊಂಡು ನಾನು ಆಮೇಲೆ ಮನೆ ಕೆಲ್ಸಕ್ಕೆ ಹೋಗ್ತೇನೆ ಅಂದರೆ ನನಗೆ ಯಾರೂ ಕೆಲಸ ಕೊಡೋದಿಲ್ಲ. ಸೊ ಇನ್ನೊಂದೇನಪ್ಪ ಅಂದರೆ, ಹಠಾತ್ತಾಗಿ ಅಮ್ಮನಿಗೆ ಏನಾದರೂ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆದಾಗ, ಅಮ್ಮ ಅಂದರೆ ನಮ್ಮ ಅತ್ತೆ, ಅವ್ರಿಗೇನಾದರೂ ಹೆಚ್ಚು ಕಡಿಮೆ ಆದಾಗ ನಾನು ಅವ್ರ ಕಡೆ ಕೂಡ ಗಮನ ಕೊಡಬೇಕಾಗುತ್ತೆ. ಸೊ ಅದನ್ನೆಲ್ಲ ನಾನು ಯೋಚನೆ ಮಾಡಿನೇ ಮಾಡಬೇಕು. ಬಟ್ ಆದರೂ ವಿಧಿ ಇಲ್ಲ, ಕೆಲಸ ಹುಡುಕ್ತಾ ಇದ್ದೀನಿ. ಸೊ ಇದರಿಂದ ಏನಾದರೂ ನನಗೆ ಸ್ವಲ್ಪ ಅಮೌಂಟ್ ಬಂದರೆ ನನ್ನ ಮಗಳ ಫೀಸ್ ಕಟ್ಬೋದು ನಾನು. ಆ ಮಗು ಫೀಸ್ ಕಟ್ಟಿಲ್ಲ ಪಾಪ, ಅವಳು ದಿನಾ ಬಂದು ಅಳ್ತಾಳೆ. ಹೋಟೆಲಲ್ಲಿ ಬಿಸ್ನೆಸ್ ಇಲ್ಲ. ಸೊ ಹೋಟೆಲ್ ಹತ್ರ ಏನಾಗಿದೆ ಅಂದರೆ, ಬೇರೆ ಕಡೆ ಹೋಗೋಣ ಅಂದರೆ ಆ ಗಾಡಿ ತುಂಬ ಅಂದರೆ ತುಂಬ ಕಷ್ಟ, ತಳ್ಳೋದು ಕೂಡ ಆಗೋದಿಲ್ಲ. ಒಬ್ಬರ ಕೈಯಲ್ಲಿ ಆ ಗಾಡಿನ ತಳ್ಳೋಕ್ಕೂ ಆಗೋದಿಲ್ಲ, ಅಷ್ಟು ವೆಯ್ಟ್ ಇದೆ. ಸೊ ನಾವೇನಾದರೂ ಬೇರೆ ಮಾಡಬೇಕಂದ್ರೆ ಇನ್ವೆಸ್ಟ್ ಇರಬೇಕು, ಬಟ್ ನಮ್ಮ ಹತ್ರ ಅಷ್ಟು ಇನ್ವೆಸ್ಟ್ ಇಲ್ಲ. ಸೊ ಹಾಗಾಗಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ, ನಾನು ಇಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಮಾಡ್ತಾ ಇರೋ ಕೆಲಸ ಇದು. ಸೊ ದಯವಿಟ್ಟು ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ನನಗೆ ಇದ್ರ ಮೇಲೆ ಏನು ಹೇಳಬೇಕು, ಇನ್ನು ಹೆಂಗೆ ಕೇಳ್ಕೋಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನಾನು ಹಾಕಿರುವಂಥ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ, ಕಂಟಿನ್ಯೂ ಮಾಡ್ತೀನಿ. ಬಟ್ ಆದರೆ ನಾನು ಪಾತ್ರೆ ಉಜ್ಜೋದನ್ನೆಲ್ಲ ಕಂಟಿನ್ಯೂ ಮಾಡಿ, ಗ್ಯಾಸೆಲ್ಲ ಕ್ಲೀನ್ ಮಾಡೋದನ್ನ ಕಂಟಿನ್ಯೂ ಮಾಡಿ ತೋರಿಸ್ತೀನಿ. ಇಲ್ಲ ಅಂದರೆ ಬೆಳಗ್ಗೆಗೆ ಅದು ನಾರ್ಮಲ್ ಕೆಲಸ ಆಗಿರುತ್ತೆ ಅಲ್ಲ, ಮಾರ್ನಿಂಗ್ ವ್ಲಾಗು ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಎಲ್ಲ ಕಡೆ ಮ್ಯೂಸಿಕ್ ಆ್ಯಡ್ ಮಾಡಿ ಬಿಡ್ತಾ ಇದ್ದೀನಿ, ಯಾಕೆ ಅಂದರೆ ಡೈಲಿ ವ್ಲಾಗ್ ಆಗಿರೋದ್ರಿಂದ, ಡೈಲಿ ಅದೇ ಕೆಲಸ ಅದೇ ವರ್ಕ್ ಆಗಿರೋದ್ರಿಂದ ನಿಮಗೆ ಕೂಡ ಬೋರ್ ಆಗಬಾರ್ದು ನನ್ನ ಮಾತು ಅಂತ ಹೇಳಿ ಕೆಲವೊಂದು ಕಡೆ ಮ್ಯೂಸಿಕ್ನ ಆ್ಯಡ್ ಮಾಡಿ ಬಿಡ್ತಾ ಇದ್ದೀನಿ. ನಿಮ್ಮನೆ ಮಗಳನ್ನ ಇನ್ನೂ ಎತ್ತರಕ್ಕೆ ಬೆಳೆಸಿ, ನಿಮ್ಮನೆ ಮಗಳನ್ನ ಇಷ್ಟಪಟ್ಟು ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವ್ಲಾಗ್ ಜೊತೆ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you so much. Love you all. Bye bye.